ಚನ್ನಗಿರಿ, ದಾವಣಗೆರೆ ಜಿಲ್ಲೆ ಹಿಂದೂ ಸಂಗಮದ ಮೂಲಕ ಏಕತೆ, ಸಂಸ್ಕೃತಿ, ರಾಷ್ಟ್ರಭಕ್ತಿ ಸಂದೇಶ. ಚನ್ನಗಿರಿಯಲ್ಲಿ ಹಿಂದೂಗಳ ಭವ್ಯ ಸಂಗಮ. ಸಮಾಜದ ಏಕತೆ, ಸಂಸ್ಕೃತಿ ಸಂರಕ್ಷಣೆ ಹಾಗೂ ಧಾರ್ಮಿಕ ಜಾಗೃತಿಯ ಉದ್ದೇಶದಿಂದ ಹಿಂದೂ ಸಂಗಮ ಆಯೋಜನಾ ಸಮಿತಿಯ ಆಶ್ರಯದಲ್ಲಿ ಭಾನುವಾರ ಚನ್ನಗಿರಿ ನಗರದಲ್ಲಿ ಭವ್ಯ ಹಿಂದೂ ಸಂಗಮ ಕಾರ್ಯಕ್ರಮ ಜರುಗಿತು. ಅತ್ಯಂತ ಶಾಂತಿಯುತವಾಗಿ ಹಾಗೂ ಉತ್ಸಾಹದಿಂದ ಕಾರ್ಯಕ್ರಮ ಯಶಸ್ವಿಯಾಯಿತು. ನಗರ ತಾಲೂಕು ಕ್ರೀಡಾಂಗಣದಲ್ಲಿ ನಡೆದ ಮಹಾಸಮಾವೇಶ ಕುಟುಂಬ ಸಮೇತರಾಗಿ ಪಾಲ್ಗೊಂಡ ಸಾವಿರಾರು ಹಿಂದೂ ಬಾಂಧವರು. ಹಿಂದೂಗಳೆಲ್ಲ ನಾವು ಸಹೋದರರು ಎಂಬ ಸಂದೇಶದ ಗಟ್ಟಿಯಾದ ಅಭಿವ್ಯಕ್ತಿ. ವಿವಿಧ ವೇಷ, ಭಾಷೆ, ಪಂಥಗಳ ನಡುವೆಯೂ ಏಕತೆಯ ಸ್ಪಷ್ಟ ಸಂದೇಶ ಕಂಡುಬಂತು. ಕಾರ್ಯಕ್ರಮದ ದಿವ್ಯ ಆಶೀರ್ವಚನವನ್ನು ಶ್ರೀ ಹಾಲಸ್ವಾಮಿ ವಿರಕ್ತ ಮಠ ಚನ್ನಗಿರಿ ಶ್ರೀ ಡಾಕ್ಟರ್ ಬಸವರ ಜಯಚಂದ್ರ ಮಹಾಸ್ವಾಮಿಗಳು ನೀಡಿದರು. ಹಿಂದೂ ಸಂಗಮವು ಕೇವಲ ಧಾರ್ಮಿಕ ಉತ್ಸವವಲ್ಲ, ಸಮಾಜದ ಏಕತೆ, ಸಂಸ್ಕೃತಿಯ ಉಳಿವು ಮತ್ತು ರಾಷ್ಟ್ರಭಕ್ತಿಯ ಪ್ರತೀಕ ಎಂದರು. ಆತ್ಮ ಪರಿವರ್ತನೆಯ ಮೂಲಕ ಸಮಾಜಮುಖಿ ಚಿಂತನೆ ಬೆಳೆಯುವಂತೆ ಕರೆ ನೀಡಿದರು. ಆತ್ಮ ಪರಿವರ್ತನೆಯ ಮೂಲಕ ಸಮಾಜಮುಖಿ ಚಿಂತನೆ ಬೆಳೆಸುವಂತೆ ಕರೆ ನೀಡಿದರು. ಸಾಮಾಜಿಕ ಕಾರ್ಯಕರ್ತ ಯಾದವ ಕೃಷ್ಣ ಅವರ ಪ್ರಮುಖ ಭಾಷಣ. ಸಮಾಜದ ಬಲ ವ್ಯಕ್ತಿಯ ಚಿಂತನೆ ಮತ್ತು ಜೀವನ ಶೈಲಿಯಿಂದ ಆರಂಭವಾಗುತ್ತದೆ. ಕುಟುಂಬ ವ್ಯವಸ್ಥೆ ಬಲಪಡಿಸುವ ಅಗತ್ಯ, ಸಮಾಜದೊಳಗಿನ ಸಾಮರಸ್ಯದ ಮಹತ್ವ, ಪರಿಸರ ಸಂರಕ್ಷಣೆ, ಸ್ವದೇಶಿ ಜೀವನದ ಕ್ರಮದ ಅಗತ್ಯತೆ, ನಾಗರಿಕ ಶಿಷ್ಟಾಚಾರದಿಂದಲೇ ಬಲಿಷ್ಠ ರಾಷ್ಟ್ರ ನಿರ್ಮಾಣ ಸಾಧ್ಯ, ಸ್ವಾರ್ಥ ಮೀರಿ ಸಮಾಜ ಹಿತಕ್ಕೆ ಮೊದಲ ಆದ್ಯತೆ ನೀಡುವಂತೆ ಕರೆ ನೀಡಿದರು. ಭೇದ ಭಾವ ಅಳಿಸಿ ಹಿಂದೂ ಸಮಾಜ ಒಗ್ಗಟ್ಟಾಗಿ ಸಾಗಬೇಕೆಂಬ ಸಂದೇಶವನ್ನ ನೀಡಿದರು. ಗಣಪತಿ ದೇವಸ್ಥಾನದಿಂದ ಭವ್ಯ ಶೋಭಾಯಾತ್ರೆ ನಾಡಿಗರ ಬೀದಿ, ನೃಪತುಂಗ ರಸ್ತೆ, ಜೆಸಿ ರಸ್ತೆ ಮೂಲಕ ಸಂಚರಿಸಿ ತಾಲೂಕು ಕ್ರೀಡಾಂಗಣದಲ್ಲಿ ಶೋಭಾಯಾತ್ರೆ ಮುಕ್ತಾಯವಾಯಿತು. ಭಾರತ ಮಾತೆಯ ಭಾವಚಿತ್ರದೊಂದಿಗೆ ಮೆರವಣಿಗೆ ನಗರದಲ್ಲಿ ರಾಷ್ಟ್ರಭಕ್ತಿ ವಾತಾವರಣ ನಿರ್ಮಾಣ, ಮಾತೆಯರಿಂದ ಕೋಲಾಟ, ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಜನೆ, ಘೋಷಣೆಗಳಿಂದ ಮೆರವಣಿಗೆಗೆ ಕಳೆ ತುಂಬಿತು. ಸಮಾಜದ ಏಕತೆ ಬಲಪಡಿಸುವುದು, ಮೇಲು ಕೀಳು ಭಾವನೆಗಳನ್ನು ಅಳಿಸಿ ಹಾಕುವುದು, ನೊಂದ ಬಾಂಧವರಿಗೆ ಧೈರ್ಯ ತುಂಬುವುದು, ದೇಶಭಕ್ತರ ಧ್ವನಿಯನ್ನು ಗಟ್ಟಿಗೊಳಿಸುವುದು, ಸಮಾಜ ವಿರೋಧಿ ಚಟುವಟಿಕೆಗಳ ಪ್ರತಿರೋಧವನ್ನು ವ್ಯಕ್ತಪಡಿಸುವುದು ಹಿಂದೂ ಸಂಗಮದ ಧ್ಯೇಯ ಎಂದು ನಿರೂಪಿಸಿದರು. ವಿವಿಧ ಸಂಘಟನೆಗಳ ಪದಾಧಿಕಾರಿಗಳ ಉಪಸ್ಥಿತಿ, ಧಾರ್ಮಿಕ ಮುಖಂಡರ, ಸಮಾಜ ಸೇವಕರ ಭಾಗವಹಿಸುವಿಕೆಯಿಂದ ಕಾರ್ಯಕ್ರಮ ಶೋಭಾಯಾತ್ರೆ ಸಮಾರೋಪಗೊಂಡಿತು.
ಕಾರ್ಯಕ್ರಮ ಎಲ್ಲೇ ಕಾರ್ಯಕ್ರಮ ಇದ್ರೂ ಸಹ ನಮ್ಮ ಮಠ ನಾವು ಸದಾಕಾಲ ನಿಮ್ಮ ಜೊತೆಗಿರ್ತೀವಿ. ಈ ಚನ್ನಗಿರಿ ಹಾಲ್ಸ್ವಾಮಿ ಮಠ ಮಾತ್ರ ಅಲ್ಲ, ನಮ್ಮ ಚನ್ನಗಿರಿ ಹಾಲ್ಸ್ವಾಮಿ ಮಠದ ಎಲ್ಲ ತಾಯಂದರು ಎಲ್ಲ ಬಳಗದವರು ಸಹ ತಮ್ಮ ಜೊತೆ ಇರ್ತಾರೆ ಅಂತ ತಿಳ್ಕೊಂಡು ಇವತ್ತು ದಿವಸ ಹೇಳ್ತಾ ತಮ್ಮೆಲ್ಲರಿಗೂ ಶುಭವಾಗಲಿ, ತಮ್ಮೆಲ್ಲರ ಮೇಲೂ ಸಹ ಶಿವಲಿಂಗೇಶ್ವರನ ಕೃಪೆ ಇರಲಿ ಅಂತ ತಿಳ್ಕೊಂಡು ಬಯಸ್ತಾ ನಮ್ಮ ಒಂದು ವಚನಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ. ಇಲ್ಲಿ ಕೂತಿರೋರೆಲ್ಲರೂ ಹಾಲ್ಸ್ವಾಮಿ ಮಠದ ಮಕ್ಕಳೇ. ಪ್ರತಿನಿತ್ಯನೂ ಸಹ ಸ್ವಾಮೀಜಿಯವ್ರ ಪ್ರವಚನ ಕೇಳಿ ಕೇಳಿ ಇದಾಗುತ್ತೆ, ಶ್ರಾವಣ ಮಾಸದಲ್ಲಾದರೂ ಆಗಲಿ. ಅದಕ್ಕೆ ಇಲ್ಲಿ ಸ್ವಲ್ಪ ಒಂದಿಷ್ಟು ಆರಾಮ ಮಾತಾಡೋಣ ಅಂತ ಬಂದಿರ್ತಾರೆ.
ಅತಿ ಹೆಚ್ಚು ಸಮಯ ತಗೊಳಲ್ಲ, ಕೆಲವೇ ನಿಮಿಷಗಳು.
ಆಯೋಜನೆ ಆಗತ್ತೆ. ಖಂಡಿತವಾಗ್ಲೂ ಕೂಡ ನಮಗೆ ಹಿಂದೂಗಳಿಗೆ ಇದೊಂದು ಸ್ವಾಭಿಮಾನದ ಪರ್ವಕಾಲ.